ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ, ಈ ದಿನಾಚರಣೆ ಪ್ರಯುಕ್ತ ಸರಳವಾದ ಭಾಷಣ ಹಾಗೂ ದೇಶಭಕ್ತಿ ಗೀತೆಯನ್ನು ಯಾವ ರೀತಿ ಹಮ್ಮಿಕೋಬಹುದು ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಎಲ್ಲ ಸಹೋದರ ಸಹೋದರಿಯರೇ, ಇಂದು ನಾವು 79ನೇ ಸ್ವಾತಂತ್ರ್ಯೋತ್ಸವವನ್ನು ಅತಿ ಉತ್ಸಾಹದಿಂದ, ಅಭಿಮಾನದಿಂದ ದೇಶದಾದ್ಯಂತ ಆಚರಿಸುತ್ತಿದ್ದೇವೆ. ಆಗಸ್ಟ್ 15ನ್ನು ಇಷ್ಟೊಂದು ವಿಜೃಂಭಣೆಯಿಂದ ಆಚರಿಸಲು ಕಾರಣ, ಆಗಸ್ಟ್ 15, 1947ರ ಹಿಂದೆ ನಾವು ಗುಲಾಮರಾಗಿದ್ದೆವು. ಲಕ್ಷಾಂತರ ದೇಶಪ್ರೇಮಿಗಳ ನೂರಾರು ವರ್ಷಗಳ ತ್ಯಾಗ ಬಲಿದಾನಗಳ ಪರಿಣಾಮವಾಗಿ ನಮಗೆ ಗುಲಾಮಗಿರಿಗಿಂದ ಮುಕ್ತಿ ಸಿಕ್ಕಿತು. ಬ್ರಿಟಿಷರ ಕುತಂತ್ರಕ್ಕೆ ಮತ್ತು ಮತಾಂಧ ವಿಭಜನಕಾರಿ ಶಕ್ತಿಗಳನ್ನು ಬಗ್ಗುಬಡಿಯಬೇಕಾದ ಪರಿಸ್ಥಿತಿ ಬಂದಿತು. ಮತಾಂಧ ಮೊಘಲರಿಂದ ಹಿಡಿದು ನಯವಂಚಕ ಬ್ರಿಟಿಷರವರೆಗೆ ಈ ದೇಶದಲ್ಲಿ ಲೂಟಿ, ಹಿಂಸೆ, ಅತ್ಯಾಚಾರಗಳಂತಹ ಅಮಾನುಷ ಕೃತ್ಯಗಳು ನಡೆದವು. ಭಾರತ ಮಾತೆಯ ವೀರಪುತ್ರರಾದ ಗಾಂಧೀಜಿ, ತಿಲಕ, ಬೋಸ್ರಂತಹ ಸೇನಾನಿಗಳ ನಿರಂತರ ಹೋರಾಟದ ಫಲವಾಗಿ ಇಂದು ನಾವು ಸರ್ವತಂತ್ರ, ಸ್ವತಂತ್ರ, ಸಾರ್ವಭೌಮ ಪ್ರಜಾಪ್ರಭುತ್ವವನ್ನು ಹೊಂದಿದ್ದೇವೆ. 79 ವರ್ಷಗಳಲ್ಲಿ ನಾವು ಸಾಧಿಸಿದ್ದೇನು? ಒಂದೇ ಮಾತಿನಲ್ಲಿ ಹೇಳುವುದಾದರೆ, ಆಡು ಮುಟ್ಟದ ಸೊಪ್ಪಿಲ್ಲ, ಕಾಗೆ ಕೂರದ ಟೊಂಗೆ ಇಲ್ಲ ಎನ್ನುವಂತೆ ಇಂದು ನಾವು ಎಲ್ಲ ಕ್ಷೇತ್ರಗಳಲ್ಲೂ ಮೈಲಿಗಲ್ಲು ಸಾಧಿಸಿದ್ದೇವೆ, ಸಾಧಿಸುತ್ತಿದ್ದೇವೆ. ಜಗತ್ತಿಗೆ ಬದುಕಲು ಕಲಿಸಿದ ಸಂಸ್ಕೃತಿ, ರಾಷ್ಟ್ರಧರ್ಮ, ರಾಜ್ಯಶಾಸ್ತ್ರ ಬೋಧಿಸಿದ ಇತಿಹಾಸ ನಮ್ಮದು. ಆದ್ದರಿಂದ ಬನ್ನಿ, ಕೋಟಿ ಕೋಟಿ ಕೈಗಳಿಂದ ತಾಯಿ ಭಾರತ ಮಾತೆಯನ್ನು ಅರ್ಚಿಸೋಣ, ಆರಾಧಿಸೋಣ. ಭಾರತ ಮಾತೆಗೆ ಅರ್ಪಿತವಾಗಲಿ ನಮ್ಮೆಲ್ಲ ತನು, ಮನ, ಧನ, ಪ್ರಾಣ. ಜೈ ಹಿಂದ್, ಜೈ ಭಾರತ ಮಾತೆ. ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಒಂದು ದೇಶಭಕ್ತಿ ಗೀತೆಯನ್ನು ಯಾವ ರೀತಿ ಸರಳವಾಗಿ ಹಾಡ್ಬೋದು ಅಂತ ನೋಡೋಣ. ರಚನೆ ಚಂದ್ರಶೇಖರ ಭಂಡಾರಿ ಅವರು. ಧರೆಗವತರಿಸಿದೆ ಸ್ವರ್ಗದ ಸ್ಪರ್ಧಿಯು ಸುಂದರ ತಾಯ್ನೆಲವು, ನಮ್ಮೀ ತಾಯ್ನೆಲವು. ದೇವಿ ನಿನ್ನಯ ಸೊಬಗಿನ ಮಹಿಮೆಯ ಬಣ್ಣಿಸಲಸದಳವು, ನಮ್ಮೀ ತಾಯ್ನೆಲವು. ಧವಳ ಹಿಮಾಲಯ ಮುಕುಟದ ಮೆರುಗು, ಕಾಲ್ತೊಳೆಯುತ್ತಲಿದೆ ಜಲಧಿಯ ಬುರುಗು, ಗಂಗಾ ಬಯಲಿದು ಹಸಿರಿನ ಸೆರಗು, ಕಣ ಕಣ ಮಂಗಲವು, ನಮ್ಮೀ ತಾಯ್ನೆಲವು, ನಮ್ಮೀ ತಾಯ್ನೆಲವು. ಕಾಶ್ಮೀರದಲ್ಲಿ ಸುರಿವುದು ತುಹಿನ, ರಾಜಸ್ಥಾನದಿ ಸುಡುವುದು ಪುಲಿನ, ಮಲಯಾಚಲದಲ್ಲಿ ಗಂಧದ ಪವನ, ವಿಧ ವಿಧ ಹೂ ಫಲವು, ನಮ್ಮೀ ತಾಯಿ ನೆಲವು. ಹಲವು ಭಾಷೆ ನುಡಿ ಲಿಪಿಗಳ ತೋಟ, ವಿವಿಧ ಪಂಥ ಮತಗಳ ರಸದೂಟ, ಕಾಣಲು ಕಾಮನ ಬಿಲ್ಲಿನ ನೋಟ, ಬಗೆ ಬಗೆ ಸಂಕುಲವು ನಮ್ಮೀ ತಾಯಿ ನೆಲವು. ಪುಣ್ಯವಂತರಿಗೆ ಇದುವೇ ನಾಕ, ಖಳರಿಗೆ ಆಗಿದೆ ಶಿವನ ಪಿನಾಕ, ಶರಣಾಗತರಿಗೆ ಅಭಯದಾಯಕ, ಯುಗ ಯುಗದಿ ನಿಲುವು ನಮ್ಮೀ ತಾಯಿ ನೆಲವು. ಗಂಗೆ ತುಂಗೆಯರ ಅಮೃತ ಸ್ತನ್ಯ, ಕುಡಿಸುತ್ತ ಮಾಡಿದೆ ಜೀವನ ಧನ್ಯ, ಮುಡಿಪಿದು ಬದುಕು ನಿನಗೆ ಅನನ್ಯ, ಕ್ಷಣ ಕ್ಷಣ ಬಲ ಛಲವು ನಮ್ಮೀ ತಾಯಿ ನೆಲವು, ನಮ್ಮೀ ತಾಯಿ ನೆಲವು, ನಮ್ಮೀ ತಾಯಿ ನೆಲವು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.